ನಾನು ಮೈಕ್ ಕೊಟ್ಟರೆ ಹೇಳ್ಬಿಡ್ತೀನಿ. Ma'am, you look really amazing. You just look like my idol, my favourite actor Samantha.
ಒಂದು ನೂರು ರೂಪಾಯಿ ಖರ್ಚು ಮಾಡಿ ಒಂದು ಚಾಕ್ಲೇಟ್ ತರಕ್ಕಾಗ್ಲಿಲ್ವಾ? ಇಲ್ಲಿಂದನೇ ಚಾಕ್ಲೇಟ್ ತಗೊಂಡ್ ಕೊಟ್ಬಿಟ್ಯಾ?
ಇಲ್ಲಿ ನೋಡಿದ ತಕ್ಷಣ ಬಿದ್ದೋಗ್ಬಿಟ್ನಲ್ಲ ನಾನು.
Okay okay, thank you, thank you boys. ನನಗೆ ಗೊತ್ತು ಹುಡುಗರು ಖುಷಿ ಆಗದೇ ಇಲ್ಲ ಅನ್ಸುತ್ತೆ ಈ ವಿಷಯದಲ್ಲಿ. Thank you, ಬಿಟ್ಬಿಡಿ. Thank you. ಮತ್ತೆ ಸಿಗ್ತಾರೆ, ಹೀರೋಯಿನ್ ಕೆಳಗಡೆ ಸಿಗ್ತಾರೆ. Thank you so much boys. Okay, ಈಗ ನಮ್ಮ ಹೆಣ್ಮಕ್ಳು ಕೂಡ ರೆಡಿ ಆಗಿದ್ದಾರೆ. ಹೆಣ್ಮಕ್ಳು ಆನ್ ಸ್ಟೇಜ್.
ಅಲ್ಲ, ಈ ಚಾಕ್ಲೇಟ್ ಅವ್ರು ತಿನ್ಸಿದ್ದು, ಅವ್ರು ತಿನ್ಸಿದ್ದು ಸಿಹಿ ಆಗಿತ್ತು ಹೌದು, ಆದ್ರೆ ಈ ಚಾಕ್ಲೇಟ್ ಇನ್ನೂ ಸ್ಪೆಷಲ್ ಯಾಕೆ ಅಂದ್ರೆ ನಮ್ಮ ಗೌರಿ ಚಿತ್ರದ ಪೋಸ್ಟರ್ ಈ ಚಾಕ್ಲೇಟ್ ಮೇಲಿದೆ. So this is called a Gowri chocolate. ಇಷ್ಟು ಮುದ್ದಾಗಿದೆ, ನೀವು ನೀವೆಲ್ಲರೂ ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿದೆ, ನೀವೆಲ್ಲರೂ ತಿಂದು ಹೇಳಬೇಕು. ಆ್ಯಂಡ್ ಆಲ್ಸೋ ನಂತರ ಡಯಟ್ ಕಾನ್ಷಿಯಸ್ ಇರೋರ್ಗೂ ವರ್ಕ್ ಆಗುತ್ತೆ, ಯಾಕಂದ್ರೆ ಇದು dark chocolate. So yeah,
and ಅದ್ರ ಜೊತೆಗೆ ಪಾಪ ನಮ್ಮ ಹುಡುಗರೆಲ್ಲರೂ ಬಂದು ನಿಮ್ಮನ್ನ ಪ್ರಪೋಸ್ ಮಾಡಿದ್ರಲ್ವಾ, ಒಂದು ವರ್ಡ್ ಅವ್ರಿಗೋಸ್ಕರ.
ಬಿ ಎಂ ಎಸ್ ಹುಡುಗರು ಇಷ್ಟು ರಸಿಕರು ಅಂತ ಗೊತ್ತಿರಲಿಲ್ಲ.
ಏಯ್!
So thank you so much. ಇದೇ ರಸಿಕತೆನ ಓದೋದ್ರಲ್ಲೂ ತೋರಿಸಿ, ತುಂಬ ಜೀವನದಲ್ಲಿ ಮುಂದಕ್ಕೆ ಬರ್ತೀರಾ. Thanks a lot.
ಗೊತ್ತಾಯ್ತಲ್ಲ, ರಸಿಕರು ಅಂತ ಹೇಳಿದ್ರು, ಆಮೇಲೆ ಚೆನ್ನಾಗಿ ಓದಿದ್ರು ಅಂತ ಹೇಳಿದ್ದಾರೆ. Thank you, thank you so much. And ಜೊತೆಗೆ ಇವಾಗ ನಮ್ಮ ಹುಡುಗಿರು ಕೂಡ ನಾವಂತೂ ಬಿಡಲ್ಲ ಅಂತ ಹೇಳ್ತಿದ್ದಾರೆ. So I want all our girls also to come on stage. ಬಂದ್ಬಿಡಿ, ಯಾರದು ನಮ್ಮ ಹುಡುಗಿರು? Please come girls, whoever want to come on stage, ಬನ್ನಿ. ಓಕೆ ಮೇಡಮ್, ನಿಮ್ದೇನು ಮೇಡಮ್ ಇವಾಗ ಹೇಳಿ? ಖುಷಿ. ಖುಷಿ.